ಫ್ರೆಂಡ್ಸ್ ಕಂಡಕ್ಟರ್ ಮೇಲೆ ಚಾಕಿನಿಂದ ಮಾಡ್ರ ಅಟೆಂಪ್ಟ್ ಮಾಡಿದಾನೆ ಹೇಗೆ ಅಂದ್ರೆ ಒಂದು ಐವತ್ತರವತ್ತು ಜನ ಬಸ್ ಅಲ್ಲಿ ಇದ್ರು ಕೂಡ ಪಬ್ಲಿಕ್ ಅಲ್ಲೇ ಅವನು ಚಾಕು ತಗೊಬಂದು ಕಂಡಕ್ಟರ್ ಮೇಲೆ ಏನೋ ಅತ್ಯಯತ್ನ ಮಾಡಿರೋದು ಚಾಕುನ ಚಿವಿದು ಕಂಡಕ್ಟರ್ ಈಗ ಫುಲ್ ಸೀರಿಯಸ್ ಆಗಿದ್ದಾನೆ ಹಾಸ್ಪಿಟಲ್ ಫ್ರೆಂಡ್ಸ್ ಅವ್ನ ಕಾರಣ ಕೇಳಿದ್ದಕ್ಕೆ ಕಾರಣ ಕೇಳಿದ್ರೆ ನೀವೇ ಶಾಖಾಗ್ತೀರಾ ಬೆಳಗ್ಗೆ ಇಂಟರ್ವ್ಯೂಗೆ ಹೋಗಿದ್ದಂತೆ ಇಂಟರ್ವ್ಯೂ ಅಲ್ಲಿ ಅವನಿಗೆ ಕೆಲಸ ಬಂದಿಲ್ವಂತೆ ಇನ್ನು ಕೆಲಸ ಎಲ್ಲೂ ಸಿಗೋಲ್ಲ ಅಂತ ಹೇಳಿಬಿಟ್ಟು ನಾನು ಇನ್ನು ಹೊರಗಡೆ ಇರಲ್ಲ ಜೈಲಿಗೆ ಹೋಗ್ತೀನಿ ಅಂತೇಳಿ ಬಸ್ಸಲ್ಲೇ ಸುಮಾರು ಐವತ್ತರವತ್ತು ಜನ ಬಸ್ ಜನ ಇದ್ರು ಕೂಡ ಕಂಡಕ್ಟರ್ ಮೇಲೆ ಶಾಖದಿಂದ ಹೆಚ್ಚು ಸಾಯಿಸೋ ತರ ಮಾಡಿದ್ದಾನೆ ಈಗ ಕಂಡಕ್ಟರ್ ಫುಲ್ ಸೀರಿಯಸ್ ಆಗಿದ್ದಾನೆ ಅಷ್ಟಲ್ಲದೇನೆ ಬಸ್ಸು ಗ್ಲಾಸ್ಗಳೆಲ್ಲ ಒಡೆದು ಪ್ಯಾಸೆಂಜರ್ಗಳ ಮೇಲೆ ಕೂಡ ಹಳ್ಳೆ ಮಾಡೋಕ್ಕೆ ಹೋಗಿದ್ದಾನೆ ಫುಲ್ಲು ಗ್ಲಾಸುಗಳೆಲ್ಲ ಓಲ್ವ ಬಸ್ನ ಗ್ಲಾಸ್ಗಳೆಲ್ಲ ಫುಲ್ಲು ಒಡೆದಾಕಿದ್ದಾನೆ ಫ್ರೆಂಡ್ಸ್ ತುಂಬಾ ಅವನಿಗೆ ಕೆಲಸ ಸಿಗಲಿಲ್ಲ ಅಂತ ನೋಡಿ ಅಂತ ಯತ್ನ ಮಾಡಿದ್ದಾನೆ ಜೈಲಿಗೆ ಹೋಗ್ಬೇಕಂತೆ ಅವನು ಜೈಲಿಗೆ ಹೋಗೋಕ್ಕೆ ಈ ಥರ ಮಾಡಿದಾನೆ